ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಕುದಿಸಿದ ಬಟಾಟಿ ಉಪಯೋಗಿಸಿ ಒಂದು evening snacks ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಕುದಿಸಿದ ಬಟಾಟಿ evening snacks ಮಾಡಾಕ ನಾಲ್ಕ ಕುದಿಸಿದ ಬಟಾಟಿ ತಗೊಂಡಿದ್ದೇನೆ ನೋಡ್ರಿ. ಈಗ ಇವು ಬಟಾಟಿ ಏನ್ ಮಾಡೋಣ ಅಂದ್ರ ಇದು ಹೆರಿವಣಿಗೆಲೆ ಹೆರ್ಕೊಳ್ಳೋಣ ಮೊದ್ಲ. ವೀಕ್ಷಕರೇ ನೋಡ್ರಿ, ಇಲ್ಲೇ ನಾಲ್ಕು ಬಟಾಟಿ ಹಿಂಗ ಹೆರ್ಕೊಂಡಿದ್ದೇನೆ. ಈಗ ಏನು ಮಾಡೋಣ, ಇದ್ರಾಗ ಮಸಾಲೆ ಎಲ್ಲ ಹಾಕೊಳ್ಳೋಣ. ವೀಕ್ಷಕರೇ, ಈಗ ಬಟಾಟಿ ಹೆರ್ಕೊಂಡಿದ್ದೇವೆ ನೋಡ್ರಿ. ಅದ್ರಾಗ ಚೀಸ್ ಹಾಕೊಳ್ಳೋಣ, ಒಂದು ಐದಾರು ಚಮಚ ಚೀಸ್ ಹಾಕೋಬೇಕು. ಆಮ್ಯಾಗ ಧನಿಯಾ ಪುಡಿ ಒಂದು ಅರ್ಧ ಚಮಚ ಹಾಕೊಳ್ಳೋಣ. ಚಿಲ್ಲಿ ಫ್ಲೇಕ್ಸ್ ಒಂದು ಎರಡು ಚಮಚ ಹಾಕೊಳ್ಳೋಣ ನೋಡ್ರಿ. ಆರ್ಗ್ಯಾನೋ ಒಂದು ಚಮಚ ಹಾಕೊಳ್ಳೋಣ. ಮತ್ತು ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋನು. ಆಮೇಲೆ ಸಣ್ಣ ಹೆಚ್ಚಿದ್ದ ಕೊತ್ತಂಬರಿ ಹಾಕೊಳ್ಳೋದು. ಆಮೇಲೆ ಕಾರ್ನ್ಫ್ಲವರ್ ಒಂದು ಐದಾರು ಚಮಚ ಕಾರ್ನ್ಫ್ಲವರ್ ಹಾಕೊಳ್ಳೋಣ. ಇದು ಎಲ್ಲ ಚಂದಂಗ ಕಲ್ಸ್ಕೋಬೇಕು ನೋಡ್ರಿ. ವೀಕ್ಷಕರೇ ನೋಡ್ರಿ, ಇಲ್ಲಿ ಬಟಾಟಿ, ಕಾರ್ನ್ಫ್ಲವರ, ಚಿಲ್ಲಿ ಫ್ಲೇಕ್ಸ್ ಎಲ್ಲ ಚಂದಂಗ ಮಿಕ್ಸ್ ಮಾಡಿ ಕಲ್ಸ್ಕೊಂಡಿದ್ದೇನೆ. ಈಗ ಏನು ಮಾಡೋಣ, ಸ್ವಲ್ಪ ಕೈಗೆ ಎಣ್ಣೆ ಹಚ್ಚಿ, ಯಾಕಂದ್ರೆ ಕೈಗೆ ಅಂಟ್ಕೋತೈತಿರಲ್ಲ ಅದು ಬಟಾಟಿ ಅದು ಅನಾನ ಕೈಗೆ ಸ್ವಲ್ಪ ಎಣ್ಣೆ ಹಚ್ಚಿ ಮತ್ತೊಂದು ಸ್ವಲ್ಪ ನಾದ್ಕೊಳ್ಳೋನು. ಈ ಥರ ಹಿಂಗೆ ನಾದ್ಕೊಂಡಿದ್ದೇನೆ ನೋಡ್ರಿ ವೀಕ್ಷಕರೇ. ಈಗ ಟ್ರ್ಯಾಂಗಲ್ ಶೇಪ್ನಾಗ ಇವತ್ತನ್ನ ಕಟ್ ಮಾಡ್ಕೊಳ್ಳೋನು. ವೀಕ್ಷಕರೇ, ನಾದಿದ ಹಿಟ್ಟು ತಗೊಂಡ ಹಿಂಗೆ ರೌಂಡ್ ರೋಲ್ ಮಾಡ್ಕೋಬೇಕು ನೋಡ್ರಿ ಮೊದ್ಲು ಈ ಥರ. ಈಗೇನು ಮಾಡೋದು, ನಾವು ಚಾಕು ತಗೊಂಡ ಇವತ್ತನ್ನ ಹಿಂಗೆ ಕಟ್ ಮಾಡ್ಕೊಳ್ಳೋನು. ವೀಕ್ಷಕರೇ ನೋಡ್ರಿ, ಇಲ್ಲ ಈ ಥರ ಕಟ್ ಮಾಡ್ಕೊಂಡಿದ್ದೇನೆ. ಈಗೇನು ಮಾಡೋನು, ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ಳೋನು. ಆಮೇಲೆ ಇವತ್ತನ್ನ ಹಿಂಗೆ ಇದು ಮಾಡಿ ಹಿಂಗೆ ಸ್ವಲ್ಪ ಟ್ರ್ಯಾಂಗಲ್ ಶೇಪ್ನಾಗ ಮಾಡ್ಕೊಳ್ಳೋಣ ನೋಡ್ರಿ. ಮಕ್ಕಳಿಗೂ ಚಂದ ಅನಿಸ್ತೈತೆ ನೋಡಾಕ. ಈ ಥರ ಮಾಡಿ ಒಂದೊಂದು ಇಟ್ಕೊಳ್ಳೋನು. ವೀಕ್ಷಕರೇ ನೋಡ್ರಿ, ಇಲ್ಲೇ ಈ ಥರ ಎಲ್ಲ ಟ್ರ್ಯಾಂಗಲ್ ಶೇಪ್ನಾಗ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಈಗ ಇವತ್ತನ್ನ ಕರಿಯೋನು ಬರ್ರಿ. ಈಗ ಈಗ ಮೊದ್ಲ ಗ್ಯಾಸ್ ಹಚ್ಕೊಳ್ಳೋನು. ಆಮೇಲೆ ಒಂದು ಕಡಾಯಿ ಇಡೋನು. ಕಡಾಯಿದಾಗ ಎಣ್ಣೆ ಹಾಕೊಂಡು ನೋಡ್ರಿ ಒಂದು ಕಪ್ಪ. ಈಗ ಎಣ್ಣೆ ಕಾಯ್ಲಿ ವೀಕ್ಷಕರೇ. ಎಣ್ಣೆ ಕಾಯೋ ತನಕ ಕಾರ್ನ್ಫ್ಲವರ್ ಎರಡು ಚಮಚ ತೊಗೊಂಡಿದ್ದೇನೆ ನೋಡ್ರಿ. ಅದ್ರಾಗ ಒಂದು ಸ್ವಲ್ಪ ಒಂದು ನಾಲ್ಕೈದು ಚಮಚ ನೀರು ಹಾಕಿ ಅದನ್ನ ಪೇಸ್ಟ್ ಮಾಡ್ಕೋಬೇಕು. ಗಂಟಲ್ದಂಗೆ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ ವೀಕ್ಷಕರೇ, ಗಂಟಿಲ್ದಂಗ ಈ ಥರ ಕಾರ್ನ್ಫ್ಲವರ ನೀರ್ನ್ಯಾಗ ಕಲ್ಸ್ಕೋಬೇಕು. ವೀಕ್ಷಕರೇ, ಈಗ ಒಂದು ಟಿಕ್ಕಿ ತಗೊಳ್ಳೋಣ. ಈಗ ಕಾರ್ನ್ಫ್ಲವರ್ ನೀರ್ನ್ಯಾಗ ಮಿಕ್ಸ್ ಮಾಡ್ಕೊಂಡೈತೆ ನೋಡ್ರಿ. ಅದ್ರಾಗ ಇದನ್ನ ಡೀಪ್ ಮಾಡ್ಕೋಬೇಕು ಚಂದಂಗ. ವೀಕ್ಷಕರೇ, ಒಂದು ಪ್ಲೇಟ್ನ್ಯಾಗ ಶಾವ್ಗಿ ತೊಗೊಂಡಿದ್ದೇನೆ. ಈಗಿದ ಡೀಪ್ ಮಾಡಿದ ಟಿಕ್ಕಿ ಐತ್ರಲ್ಲ ಕಾರ್ನ್ಫ್ಲವರ್ನ್ಯಾಗ, ಅದನ್ನೀಗ ಶಾವ್ಗಿದಾಗ ಹಿಂಗೆ ಮತ್ತೊಮ್ಮೆ ಎಲ್ಲ ಚಂದಂಗೆ ಡೀಪ್ ಮಾಡ್ಕೋಬೇಕು ನೋಡ್ರಿ. ಈ ಥರ ಮಾಡ್ಕೊಂಡ ಈಗ ಇದನ್ನ ಎಣ್ಣೆದಾಗ ಬಿಡ್ಬೇಕು ನೋಡ್ರಿ. ಇದೇ ಥರ ಎಲ್ಲ ಟಿಕ್ಕಿನೂ ಎಣ್ಣೆದಾಗ ಬಿಟ್ಕೊಳ್ಳೋಣ.
ವೀಕ್ಷಕರೇ ನೋಡ್ರಿ, ಇಲ್ಲೇ ಟಿಕ್ಕಿಯನ್ನೆಲ್ಲ ಎಣ್ಣೆಯಾಗ ಬಿಟ್ಟೇನಿ. ಈಗ ಏನು ಮಾಡೋಣ, ಮೀಡಿಯಂ ಫ್ಲೇಮ್ ಮೇಲೆ ಒಂದು ಐದು ನಿಮಿಷ ಫ್ರೈ ಮಾಡ್ಬೇಕು ನೋಡ್ರಿ. ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ವೀಕ್ಷಕರೇ ನೋಡ್ರಿ, ಇಲ್ಲೇ ಗೋಲ್ಡನ್ ಬ್ರೌನ್ ಕಲರ್ ಬಂದವು. ಈಗ ಇವತ್ತನ್ನ ತೆಕ್ಕೊಳ್ಳೋನು. ನೋಡ್ರಿ ಎಷ್ಟು ಮಸ್ತಾಗಿದಾವು. ವೀಕ್ಷಕರೇ, ಅದೇ ಥರ ಎಲ್ಲ ಟಿಕ್ಕಿಗಳನ್ನು ಕರ್ಕೊಳ್ಳೋನು. ನೋಡಿದ್ರಲ್ಲ ವೀಕ್ಷಕರೇ, ಕುದಿಸಿದ ಬಟಾಟಿ ಒಂದು ಮನ್ಯಾಗಿದ್ರೆ ಸಾಕ, ಎಷ್ಟು ಮಸ್ತಾಗಿ ನಾವು evening snacks ಮಾಡ್ಬೋದಂತ. ಮಕ್ಕಳ ಸ್ಕೂಲಿಂದ ಬರೋ ತನಕ ನಾವು ಇದು ಮಾಡಿ ಕೊಟ್ಟಿವಿ ಅಂದ್ರೆ ಮಕ್ಕಳು ಎಷ್ಟು ಖುಷಿಯಲ್ಲೇ ತಿಂತಾರಲ್ಲ. ಅಣ್ಣ, ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಎಲ್ಲರಿಗೂ ಶೇರ್ ಮಾಡ್ರಿ. ಧನ್ಯವಾದಗಳು.